ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ನನ್ನ ಭಾವನೆ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಇಯರಿಂಗ್ಸ್ ಕಲೆಕ್ಷನ್ಸ್, ನನ್ನ ಓಲೆಗಳು, ಗೋಲ್ಡು ಚಿನ್ನದ ಓಲೆಗಳೆಲ್ಲ ವಿಡಿಯೋ ಮಾಡಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಈ ಈ ಓಲೆನ ಶೇರ್ ಮಾಡಿರಲಿಲ್ಲ, ಅವಾಗ ಇರಲಿಲ್ಲ ಇದು ಓಲೆ. ಹಾಗಾಗಿ ಇವಾಗ ನಿನ್ನೆ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ವಿ, ಸೊ ಹಾಗಾಗಿ ಹಾಕ್ಕೊಂಡಿದ್ದೆ. ಇವಾಗ ಅದನ್ನು ಬಿಚ್ಚಿ ಎತ್ತಿಡ್ತಾ ಇದ್ನಲ್ಲ, ಸೊ ಹಾಗೆ ವಿಡಿಯೋ ಮಾಡಿ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು, ಮತ್ತು ಕೆಲವ್ರಿಗೆ ಯಾರಿಗಾದರೂ ಈ ಡಿಸೈನ್ ಇಷ್ಟ ಆಗ್ಬೋದಲ್ವ, ಸೊ ಹಂಗಾಗಿ ವಿಡಿಯೋ ಮಾಡಿಕೊಂಡು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಒಂದು ಸೆಕೆಂಡ್ thank you ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಹಾಗೆ ಇಷ್ಟ ಆದಲ್ಲಿ ನಿಮ್ಮ ಒಂದು ಲೈಕ್ ಕೊಟ್ಟು ಮತ್ತು ನಿಮ್ಮ ಕಮೆಂಟ್ನ ತಿಳಿಸಿ. ತುಂಬ ಜನ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದಾರೆ. ನೈಂಟಿ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟಲ್ಲಿ ನೈಂಟಿ ಪರ್ಸೆಂಟ್ ವೀಡಿಯೋಸ್ನ ನೋಡ್ತಿದ್ದಾರೆ. ಬಟ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಾ ಇದ್ದಾರೆ. ಒಂದು ಸ್ವಲ್ಪ ಒಂದು ಟೆನ್ ಪರ್ಸೆಂಟಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡ್ತಾ ಇದ್ದೀರಾ. ಹಾಗಾಗಿ ಸ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಿದ್ದೀರಾ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಬನ್ನಿ ಕಂಟಿನ್ಯೂ ಮಾಡೋಣ. ಇದು ಓಲೆ ಬಂದು ಐದೂವರೆ ಗ್ರಾಮ್ಸ್ ಇದೆ. ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೇ ಅಮ್ಮ ಕೊಡಿಸಿದ್ದು ಮದುವೆಗೆ ಅಂತಲೇ. ನೋಡಿ ಇವಾಗ ಕಿವಿಗೆ ಹಾಕಿ ನೋಡ್ತೀನಿ ಹೇಗೆ ಕಾಣಿಸುತ್ತೆ, ಕಿವಿಗೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ ಹೇಗೆ ಕಾಣಿಸುತ್ತೆ ಅಂತ. ಸ್ವಲ್ಪ ಇಲ್ಲಿ ಬೆಳಕು ಹೆವಿ ಇರೋದ್ರಿಂದ ಈ ಥರ ಕಾಣಿಸ್ತಾ ಇದೆ, ಬಟ್ ರಿಯಲಾಗಿ ತುಂಬ ಕಲರ್ ಒಂಥರ ಯೆಲ್ಲೋ ಗೋಲ್ಡು ಪಾಲಿಶ್ ಇದೆ. ಇದು ತುಂಬಾ ಚೆನ್ನಾಗಿದೆ. ಇದು K D M nine one six ಅಲ್ಲ, ಕೆ ಡಿ ಎಮ್. ಆವಾಗ ಗೋಲ್ಡ್ ಬಗ್ಗೆ ನಮಗೆ ಅಷ್ಟು ಗೊತ್ತಿಲ್ಲ ಅಲ್ಲ ನನಗೆ, ಹಾಗಾಗಿ ಅಮ್ಮ ಯಾವ್ದು ಕೊಡಿಸ್ತಾರೆ ತೊಗೊಂಡಿದ್ವಿ. ಆವಾಗೆಲ್ಲ ಗೋಲ್ಡೇ ಕೆ ಡಿ ಎಮ್ಮೇ ಗೋಲ್ಡಲ್ಲಿ ಜಾಸ್ತಿ ಓಡ್ತಾ ಇದ್ದಿದ್ದು. ಇವಾಗೆಲ್ಲ ನೈನ್ ಒನ್ ಸಿಕ್ಸು ತುಂಬಾ ಟ್ರೆಂಡಿಂಗಲ್ಲಿದೆ. ಮತ್ತು ತುಂಬ ಗೋಲ್ಡ್ ಕ್ವಾಲಿಟಿ ಕೂಡ ತುಂಬ ಒಳ್ಳೆಯದು. ಮತ್ತು ಬ್ಯಾಂಕಲ್ಲಿ ಅಂಗಡಿಯಲ್ಲಿ ಎಲ್ಲ ಇಟ್ಟರು ಒಳ್ಳೆಯ ದುಡ್ಡು ಕೊಡ್ತಾರೆ ಅನ್ನೋ ಭಾವನೆ. ಮತ್ತು ಈ ಓಲೆ ತುಂಬ ಗಟ್ಟಿಯಾಗಿದೆ, ಡೈಲಿ ಎಲ್ಲ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ, ತುಂಬ ಗಟ್ಟಿಯಾಗಿ ಕೂಡ ಇದೆ. ನನಗೆ ತುಂಬ ಇಷ್ಟ ಆಗಿ ನೋಡಿದ ತಕ್ಷಣವೇ ಇಷ್ಟ ಆಗಿ, ಅಮ್ಮ ನನಗೇನಾದರೂ ಮದುವೆಗೆ ನೀನು ಓಲೆ ಕೊಡಿಸ್ತೀಯ ಅಂದರೆ ನನಗಿದೇ ಬೇಕು ಅಂತ ಹೇಳಿದ್ದೆ. ಅದಕ್ಕೆ ಅಮ್ಮ ಯಾರಾದರೂ ತೊಗೊಬಿಡ್ತಾರೆ ಅಂತ ಹೇಳ್ಬಿಟ್ಟು ಆವಾಗಲೇ ಅವತ್ತು ಹೇಳಿ ಬಂದಿದ್ವಿ ಅಂಗಡಿಯಲ್ಲಿ. ನೆಕ್ಸ್ಟ್ ಡೇನೇ ಹೋಗ್ಬಿಟ್ಟು ಅಮ್ಮ ತೆಗ್ಸಿಟ್ಟು ಬಂದು ಇಷ್ಟು ಇಡ್ಸಿ ಬಂದಿದ್ದರು. ಮತ್ತು ನೆಕ್ಸ್ಟ್ ಡೇಗೆ ಹೋಗ್ಬಿಟ್ಟು ತೊಗೊಂಡ್ವಿ. ಆಗಿನ ರೇಟು ಎಷ್ಟು, ಎರಡು ಸಾವಿರನೋ ಏನೋ ಇತ್ತು ಅನ್ಕೋತೀನಿ, ನನಗೆ ಸರಿಯಾಗಿ ಗೊತ್ತಿಲ್ಲ ಅಮೌಂಟ್ ಎಷ್ಟಾಯಿತು ಅಂದರೆ. ತುಂಬ ಕಡಿಮೆ ದುಡ್ಡಿಗೆ ಆಯಿತು ಇದು. ಐದೂವರೆ ಗ್ರಾಮ್ಸ್ ಇದೆ.
ಅಮೌಂಟ್ ಎಷ್ಟಾಯಿತು ಮತ್ತು ಎಷ್ಟು ಗ್ರಾಮ್ಸ್ ಇತ್ತು ಅನ್ನೋದು ಸರಿಯಾಗಿ ನೆನಪಿಲ್ಲ ನನಗೆ. ಬಟ್ ಡಿಸೈನ್ ಮಾತ್ರ ತುಂಬ ಚೆನ್ನಾಗಿದೆ ಮತ್ತು ತುಂಬ ಗಟ್ಟಿ ಇದೆ. ಸ್ಟೋನ್ ಏನೂ ಇರಲಿಲ್ಲ ಅಲ್ವಾ, ಹಂಗಾಗಿ ಗೋಲ್ಡ್ ಫುಲ್ ಗೋಲ್ಡೇ ಇದೆ ಅಲ್ವ ಅಂದ್ಬಿಟ್ಟು ತಗೋ ಅಮ್ಮ ತಗೋ ಅಂತ ಹೇಳಿದ್ರು. ಇದಕ್ಕೆ ಮಾಟಿ ಮತ್ತು ಗೆಜ್ಜೆ ಮಾಟಿ ಎಲ್ಲ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವು ಸುಮಾರು ಸರಿ ಇದನ್ನು ಅಂಗಡಿಗೆಲ್ಲ ಇಟ್ಟಿದ್ವಿ ಬಾಡಿಗೆ ಕಟ್ಟೋಕ್ಕೆ ಅಂತ ಹೇಳ್ಬಿಟ್ಟು. ಮತ್ತು ಸುಮಾರು ತುಂಬ ದಿನ ಆಗಿತ್ತು, ಬಿಡಿಸೇ ಇರಲಿಲ್ಲ, ಮತ್ತು ಬಿಡಿಸ್ಕೊಂಡ್ವಿ. ನಮ್ಮ ಮನೆಯವ್ರು ಹೋದರೆ ಹೋಗಲಿ ಬಿಡು, ತೊಗೊಂಡ್ರೆ ಆಯಿತು ಅಂತ ಹೇಳಿದರು. ಆದರೆ ನನಗೆ ಅಮ್ಮ ಕೊಡಿಸಿರೋ ಓಲೆ ತೊಗೊಳ್ಳಿ, ಹಾಳು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಮತ್ತೆ ನಾನೇ ಬಿಡಿಸ್ಕೊಂಡು ಬಂದೆ. ತುಂಬಾ ಚೆನ್ನಾಗಿದೆ.